ಮಾರಾಯ, ಇವ್ರ ಏನ ಯಾರು ಕಾಲ್ ಮಾಡಿದ್ರು ಬರೇ ರಿಸೀವ್ ಮಾಡವಲ್ರ, ಬರೇ ಸುಳ್ಳು ಹೇಳ್ತಾರ, ನಾ ಅಲ್ಲಿ ಅದನ್ನ ಇಲ್ಲಿ ಅದನ್ನ ಅಂತಂದು. ನಾ ಕೊಡುವರ ಹೊಳ್ಳೆ ಮಳೆ ನಾನು ಫೋನ್ ಹಚ್ಚಕತ್ತಾರ. ಹಾ, ಇವ್ರರ ಬರೇ ನಾನು ಕಾಲ್ ಮಾಡಿದ ಸತಿ ಒಮ್ಮೊಮ್ಮೆ ನಾ ಅಲ್ಲಿ ಅದನ್ನ ಇಲ್ಲಿ ಅದನ್ನ ಅಂತ ಹೇಳ್ತಾರ. ಇವತ್ತ ಕೊಡುವರ ಸಾಲ ಅವನು ಕೊಟ್ಟು ಮತ್ತು ರಿಸೀವ್ ಮಾಡವಲ್ರ ನೋಡಿ ಇವ್ರು. ಕೊಡುವರ ಸಾಲ ಕೊಟ್ಬಿಟ್ರೆ ನನಗೂ ನಿಗ್ರ ಕಡಿತೈತಿ. ಯಾರು ಒಬ್ರು ನಾವು ಕೊಡುವರ್ ಸಿಕ್ರಂದ್ರ ಅನುಕೂಲ ಆಗ್ಬಿಡ್ತೈತಿ. ನೋಡೋನ್ ತಡಿ, ಯಾರು ಬರ್ತಾರನ. ಹ್ಞೂ, ಕಟ್ ಮಾಡು. ತಡಿಯಪ್ಪ, ಯಾರು ಬರ್ತಾರ ನೋಡೋನು. ಹಾ, ಬರೋಬ್ಬರಿ ಆತ್ ನೋಡು. ನಾನು ಇವತ್ತು ಕೊಡುವರು ಯಾರು ಸಿಗ್ತಾರನ ಅಂತ ವಿಚಾರ ಮಾಡತ್ತಿದ್ನಿ. ಇತ್ತಾಗ ಬರಾಕತ್ತಾನ ಇವನ, ಇವ ಬರೋಬ್ಬರಿ ಸಿಕ್ಕಂತ ತಡಿ. ಇವಂದ ರೊಕ್ಕ ಇಸ್ಕೊಂಡು ಕೊಡುವರ ಸಾಲ ಕೊಟ್ಬಿಡ್ತಾನೆ. ನೀವು ಭಾಳ ದಿವಸ ಆತು ಕಾಲ್ ಮಾಡಿದ್ರು ಕಾಲ್ ಎತ್ತಿ ರಿಸೀವ್ ಮಾಡ್ತಿದ್ದಿಲ್ಲ.
ಕಾಲ್ ಎತ್ತಿರ್ಲಿಲ್ಲ.
ಹಾಂ, ಅದಕ್ಕೆ ಬರೋಬ್ಬರಿ ಸಿಕ್ಕ ಕಟ್ ಮಾಡ್ತಾರೆ. ಆರಾಮದಿರೇನ್ರಿ?
ಹಾಂ, ಆರಾಮಪ್ಪ. ನೀನು
ಆರಾಮದ ನೋಡ್ರಿ.
ಯಾಕೋ ಗಾಡಿ ಚಾವಿ ತಗೋತಿದ್ಯಾ?
ನಾವು ಒಂದು ಸ್ವಲ್ಪ ಕೊಡೋ ರೊಕ್ಕ ಕೊಟ್ರೆ ಚಲೋ ಆಕೈತೆ ನೋಡ್ರಿ.
ನಾವೆಲ್ಲ ರೋಡ್ ಹಾಕೋಣ.
ಎಲ್ಲಾರು ಓಡ್ ಹೋಗುದಲ್ರಿ, ನಮಗೆ ಕೊಡೋರು ನಾವು ಕೊಡ್ತಿರ್ತೇವಲ್ಲ ರೊಕ್ಕ, ಅವ್ರು ನಮ್ಗೆ ಕೇಳ್ತಿರ್ತಾರಲ್ಲ, ಅದ ಹೆಂಗ?
ಹಾಂ, ಮತ್ತೆ ಕೊಡ್ತೇನೆ ತಗೋ, ಕೊಡ್ತೇನೆ ತಗೋ. ನಾಳೆ ನಾಡ್ದು ನಮ್ಮ ಫ್ರೆಂಡ್ ಕೊಡ್ತೇನ ಕೊಡ್ತೇನಂತ
ಯಾವಾಗ ನಿಮ್ಮ ಫ್ರೆಂಡ್ ರೊಕ್ಕ ಕೊಡ್ತಾನ?
ಕೊಡ್ತೇನೆ ತಗೋ. ಮಾರ
ಕೊಡೋ ಹೊತ್ನ್ಯಾಗ ಹೆಂಗೆ ನಕ್ ಚಟಿ ಮಾ ನಕ್ಕೊಂತ ತೊಗೊಂತಿರಲ್ಲ, ಹಂಗೆ ಕೊಡೋ ಹೊತ್ನ್ಯಾಗ ನೆನಪಾಗಂಗಿಲ್ಲ ನಿಮ್ಗೆ.
ನೋಡ, ನಾವೇನು ಊರು ಬಿಟ್ಟು ಹೋಗೋದಿಲ್ಲ.
ಹಾಂ,
ಊರು ಬಿಟ್ಟು ಹೋಗೋದು ಸ್ವಲ್ಪ ಅರ್ಥ ಮಾಡ್ಕೋ.
ಹ್ಞೂ, ಅಲ್ಲ,
ಏನ ಇಲ್ಲೇ ಇರ್ತೀವಿ, ಇಲ್ಲೇ ಇದ್ದು ಬಾಳೆ ಮಾಡ್ತೀವಿ, ಊರಾಗ ಇದ್ದು ಬಾಳೆ ಮಾಡ್ತೀವಿ.
ಹ್ಞೂ,
ಊರು ಬಿಟ್ಟು ಹೋದ್ರೆ ಕೇಳ ನೀನು. ನೀನು ಅಕಸ್ಮಾತ್ ಊರು ಬಿಟ್ಟು ಹೋದ್ರೆ ಕೊಟ್ಬಿಟ್ಟು ಹೋಗ್ತೀನಿ, ಆಯ್ತಾ?
ನೀವು ಊರ್ ಬಿಟ್ಟು ಹೋಗೋದು ಬೇಕಾಗಿಲ್ಲ ನನಗೆ, ನನ್ನ ರೊಕ್ಕ ನನಗೆ ಬೇಕಾಗೈತಿ.
ಏನು ಮರ ನಂಬಿಕಿಲ್ಲ ನಿನಗೆ?
ನಂಬಿಕೆ ಇದ್ದಲ್ಲಿ ನಾನು ಇಷ್ಟು ದಿವ್ಸ ಬಿಟ್ಟೆ ನಿನಗೆ.
ಕೊಡ್ತೀನಿ ತಗೋ, ಒಂದು ವಾರ ಬಿಟ್ಟು.
ಒಂದು ವಾರ ಅನ್ನಕತ್ತೆ, ನೀವು ಆರು ತಿಂಗಳು ಆಯ್ತು ನಾನು ನಿನ್ನ ರೊಕ್ಕ ಕೇಳಕತ್ತಿ. ಈಗ ಇದುವರೆಗೆ ಯಾರು ಏನು ಮಾಡತ್ತಿ ನೀನು?
ಹ್ಞೂ,
ನನ್ನ ರೊಕ್ಕ ನಮ್ಗೆ ಕೊಟ್ರೆ ಮುಗಿದು ಹೋಗ್ಬಿಡ್ತೈತಲ್ಲ.
ಕೊಡ್ತೀನಿ ತಗೋರ,
ಕೊಡ್ತೇನೆ ತಗೋ ಅನ್ಕೊಂತ ನಾ ಆರು ತಿಂಗಳು ಆತೀಗ ನೀನು.
ಇನ್ನೊಂದು ವಾರ ಟೈಮ್ ಕೊಡು.
ಇನ್ನೊಂದು ವಾರ ಅಂದ್ರೆ ಆಗಂಗಿಲ್ಲ ನಮ್ಗೆ.
ಯಾಕೆ?
ಇವಾಗ ಬೇಕು ನಮ್ಗೆ ಎಮರ್ಜೆನ್ಸಿ.
ಇಲ್ಲ, ನನ್ನ ಹತ್ರ ಇಲ್ಲ ಈಗ. ಏನ
ಇವಾಗ ಇಲ್ಲಾಂದ್ರೆ ನಾವು ನಿನ್ನ ಗಾಡಿ ಒಯ್ತೇನೆ.
ಏನು ಏನು ನಂಬಿಕೆ ನನ್ನ ಮ್ಯಾಲೆ ಹೆಂಗೆ?
ನಂಬಿಕೆ ಇದ್ದಲ್ಲೇ ನಿನಗೆ ಆರು ತಿಂಗಳ ಮಟ್ಟ ಬಿಟ್ಟೆ ನಾನು.
ಹ್ಞೂ, ಅಲ್ಲ, ನಾ ಏನು ಹೇಳತ್ತೀನಿ, ಒಂದು ವಾರ ಟೈಮ್ ಕೊಡ.
ಹಾ, ಏನು ನಂಬಿಕೆ ಉಳಿಸ್ಕೋಬೇಕಲ್ಲ ನೀನು. ನೀ ಹದಿನೈದು ದಿನ ನೀ ಹದಿನೈದು ದಿನ ಅಂತ ಹೇಳಿ ಇಸ್ಕೊಂಡಿಲ್ಲ.
ಸ್ವಲ್ಪ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋ ನಂದು.
ಪರಿಸ್ಥಿತಿ ಅರ್ಥ ಮಾಡ್ಕೊಂಡ ನಿನಗೆ ಒಂದು ತಿಂಗಳು ಆರು ತಿಂಗಳ ಮಟ್ಟ ಬಿಟ್ಟೆ ನಾನು. ನೀ ಆರು ತಿಂಗಳ ಮಟ್ಟ ನೀವು ವಿಚಾರ ಮಾಡ್ಬೇಕೈತಲ್ಲ.
ಹ್ಞೂ, ಫ್ರೆಂಡ್ ಫೋನ್ ಮಾಡ್ತೀನಿ.
ನಾವು ಹಚ್ಚು, ಯಾರಿಗೆ ಹಚ್ಚಿ ಅವ್ರಿಗೆ ಹಚ್ಚು, ಯಾರಿಗೆ ಹಚ್ಚಿ ಅವ್ರಿಗೆ ಹಚ್ಚು.
ಸರಿ ಸರಿ ಸರಿ. ಹಾಂ,
ಆದ್ರೆ ನಮ್ಗೆ ರೊಕ್ಕ ಬೇಕ. ಅದೇ ಕಾಲ್ ಯಾಕೆ ರಿಸೀವ್ ಮಾಡಂಗಿಲ್ಲ ನೀವು ಫೋನ್ ಮಾಡಿದ್ರೆ?
ಅಲ್ಲ, ಬಿಜಿ ಇರ್ತೀನಲ್ಲ ನಾನು, ನಿಂದ ಕಾಲ್ ರಿಸೀವ್ ಮಾಡ್ತಾ ಕೂತ್ಕೊಳ್ಳ ನಾನು.
ಮೊದಲು ರೊಕ್ಕ ಬೇಕಂತಂದ್ರೆ ಮೊದಲು ರೊಕ್ಕ ಬೇಕಂತಂದ್ರೆ ಕಾಲ್ ರಿಸೀವ್ ಮಾಡ್ತಿದ್ದಲ್ಲ, ಈಗ ಯಾಕೆ ರಿಸೀವ್ ಮಾಡತ್ಲಿ?
ಏನೋ ಮಾರ,
ಹ್ಮ್ ನೋಡಪ್ಪ, ನನಗ ಇವತ್ ಈಗ ರೊಕ್ಕ ಬೇಕ. ರೊಕ್ಕ ಕೊಡ್ತೇನಂದ್ರ ಹಂಗತ್ ರೊಕ್ಕ ಕೊಡ್ಲಿಕ್ಕ ನಿನ್ ಗಾಡಿ ನೋಡಿ ಏನ್ ಮಾಡ್ಬೇಕಂತ ಮಾಡಿ.
ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರೆ ನಾ ಬಿಡುದಿಲ್ಲ.
ಹಾ, ಅದೇನ್ ಮಾಡ್ಕೋತಿ ಮಾಡ್ಕೋ.
ಇವ ಮೊದಲ ಅನ್ಬೇಕಿತ್ತು ಈ ತರ ನೀನ ಮೊದಲು ರೊಕ್ಕ ಇಸ್ಕೊಳತ್ ಅನ್ಬೇಕಿತ್ತು.
ಅಲ್ಲೋ
ಅವ ನಕ್ಕೊಂತ ಬಂದ್ ಕೊಡ ಅಂದಲ್ಲ.
ನೋಡಪ್ಪ, ಕೊಡ್ತೇನೆ ಅಂತ ಇಸ್ಕೊಂಡೆ ನಾನು.
ಹಾ
ಏನ ಈಗ ನಂದು ಕಂಡೀಷನ್ ಸರಿ ಇಲ್ಲ ಏನ?
ಹಾ ನಿನ್ ಹಾ ನಿನ್ ಕಂಡೀಷನ್ ಸರಿ ಇಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಅದಕ್ಕೆ?
ಹಾ, ಕೊಡ್ತೀನಿ, ಸ್ವಲ್ಪ ಒಂದು ವಾರ ಟೈಮ್ ಕೊಡು.
ನನ್ನ ಕಂಡೀಷನ್ ಸರಿ ಇಲ್ಲಲ್ಲ. ಒಂದ್ ವಾರ ಇಲ್ಲ, ನಿನಗೆ ಆರು ತಿಂಗಳು
ರಿಕ್ವೆಸ್ಟ್ ಮಾಡ್ಕೋಕತ್ತೇನೆ ನಾನು, ರಿಕ್ವೆಸ್ಟ್ ಮಾಡ್ಕೋಕತ್ತೇನೆ.
ರಿಕ್ವೆಸ್ಟ್ ಮಾಡ್ಕೊಂಡಾಗ ನಾನು ತಡ್ಕೊಂಡೇನೆ.
ಹಾ, ನಾ ಕೊಡುದಿಲ್ಲ, ಹೋಗ, ಅದೇನ್ ಮಾಡ್ಕೋತಿ ಮಾಡ್ಕೊ ಹೋಗ್ ನಡಿ.
ಇವಾಗೂ ತಡ್ಕೊಳ್ಳೋದಂದ್ರ ಆಗಂಗಿಲ್ಲ, ನನಗೂ ಪರಿಸ್ಥಿತಿ ಗಂಭೀರ. ಮಾಡ್ಕೊಳ್ಳಂದ್ರ ನಾ ಗಾಡಿ ಹೋಯ್ತೇನೆ ಬಾ ಹಂಗಾರ ಅಲ್ಲಿ.
ಓಯ್,
ಏನು ಏನು ಏನಿಲ್ಲ ಇಲ್ಲ, ನನ್ ನನ್ನ ಗಾಡಿ ನಾವು ರೊಕ್ಕ ಕೊಡೋ ಮಟ್ಟ ನಾ ಬಿಡಂಗಿಲ್ಲ.
ಹಲೋ, ಏನು ನೀ ಮಾಡ್ತಾರ? ಏ ಏ ಏ
ಏನಿಲ್ಲ ಏನಿಲ್ಲ, ನಾ ಗಾಡಿ ಹೋಯ್ತೇನೆ, ರೊಕ್ಕ ಯಾವಾಗ ಕೊಡ್ತಿ ಅಲ್ಲಿ ಮಟ್ಟ ನಾ ಬಿಡಂಗಿಲ್ಲ.
ಕಟ್ ಮಾಡೋಣ.
ಹಾ, ಕಟ್ ಮಾಡ್ತಾರೆ.
ಏ ನೀನ್ ನೀ ರೊಕ್ಕ ಕೊಡಮಟ ನಾ ಗಾಡಿ ಕೊಡಂಗಿಲ್ಲ. ನೀ ನೀ ರೊಕ್ಕ ಕೊಡಮಟ ನಾ ಗಾಡಿ ಕೊಡಂಗಿಲ್ಲ.
ತಡಿಯೋ ತಡಿಯೋ ಏ ಕೊಡ್ತೀನಿ ತಡಿಯೋ ಮಾರ್ರೆ.
ಏ ಯಾವಾಗ ಕೊಡ್ತಿ ಹೇಳ, ಯಾವಾಗ ಕೊಡ್ತಿ?
ಯಾಕೋ ಇಷ್ಟೊಂದು ಕಡಕತ್ತೀನಿ ನಾನು? ಕೊಡ್ತೇನೆ ಅಂತ ಅರ್ಥ ಮಾಡ್ಕೋ ಸ್ವಲ್ಪ,
ಇಲ್ಲ, ರೊಕ್ಕ ರೊಕ್ಕ ಬೇಕು ನನಗೆ, ರೊಕ್ಕ ಬೇಕು ನನಗೆ, ರೊಕ್ಕ ನನಗೆ ಬೇಕು. ನಾ ಹೆಂಗ ನಿನ್ ರೊಕ್ಕ ಕೊಟ್ಟೇನಲ್ಲ, ನನಗೆ ನೀ ರೊಕ್ಕ ಕೊಟ್ರೆ ನಾ ನಿನ್ ಗಾಡಿ ಬಿಡಂಗ.
ಸ್ವಲ್ಪ ಅರ್ಥ ಮಾಡ್ಕೊಳು.
ಅರ್ಥ ಮಾಡ್ಕೊಂಡಾಗ ನಿನಗ ಆರು ತಿಂಗಳ ದಿವಸ ಬಿಟ್ಟೆ ನಾನು.
ಇಲ್ಲ ಅವನ್ ದವಾಖಾನೆ ಕರ್ಕೊಂಡ್ ಬಂದೇವಿ, ಅರ್ಥ ಮಾಡ್ಕೋ ಸ್ವಲ್ಪ. ನನ್ ಗಾಡಿ ಅರ್ಜೆಂಟಾಗಿ ಬೇಕು ನಮ್ಗೆ ಈಗ.
ಏನ ನಿಮ್ಮ ನಿಮ್ಮ ಮದರ್ಗೆ ಆರಾಮಿಲ್ಲಲ್ಲ, ನೀವು ನಮಗೂ ಮನ್ಯಾಗ ಸಮಸ್ಯೆ ಇಲ್ಲಾಗ ನಿನಗೆ ರೊಕ್ಕ ಕೊಟ್ಟೆ ನಾನು ಅಂತ ಇಟ್ಕೊಂಡ. ತಡಿ, ಇವರ ಬಂದ್ರ ಪ್ರಭು ಅವರ, ಇವರ ನಡಕ್ ಹಿರಿಯರ ಅದಾರ.
ಯಾಕ್ರು ಯಾಕ್ರು ಏನದ್ ಜಗಳದ? ನಮಸ್ಕಾರ. ಏನ ಜಗಳ ಏನ್ರಿ ಅದು?
ಬರೀ ಪ್ರಭು ಅವರ, ನೀವು ರೊಕ್ಕ ಕೊಡಿಸಿರ ಅವತ್ತ, ಹಾ ನಡಕ್ ನೀವ ಹಿರಿಯರಾಗಿ ರೊಕ್ಕ ಕೊಡಿಸಿರ.
ಹಾಂ,
ಆದ್ರೆ ಇವ್ರು ಏನಾರ ನನ್ಗೆ ಹೊಳ್ಳಿ ರೊಕ್ಕ ಕೊಡತ್ತಾರ ಅಂತ ಕೇಳ್ರಿ.
ಏ ಕೊಡ್ದಂತ ತಡ್ರಿ, ಹಂಗ್ಯಾಕೆ ಮಾಡ್ತೀರಿ ನೀವು?
ಅಲ್ರಿ,
ಕೊಡ್ದಂತ ತಡ್ರಿ, ಒಟ್ಟು ಟೈಮ್ ಕೊಡ್ರಿ ಅವಂಗ.
ಇಲ್ರಿ ಸರ್, ನಾವು ಕೊಡ್ತೀವಿ ಅಂತ ಹೇಳ್ರಿ ಸರ್, ನಾವು ನೋಡೈತಲ್ಲ ರೀ.
ಏ ನೀವು ಕೊಡೋಕಪ್ಪ, ನೀ ಹಂಗ್ಯಾಕೆ ಮಾಡ್ತೀವಿ? ಒಂದು ಆರು ತಿಂಗಳಾತ್ ನೀ ಹೇಳಿ ನೀನು, ಮತ್ತೆ ಈಗ ಎಷ್ಟು ತಿಂಗಳಾತ್ ನೀನು?
ಹ್ಞೂ ರೀ, ಸ್ವಲ್ಪ ಇನ್ನೊಂದು ವಾರ ರಿಕ್ವೆಸ್ಟ್ ಮಾಡ್ಕೋತಾರೆ, ಯಾವಾಗ ಆರಾಮಿಲ್ಲ ರೀ ಸರ್.
ಇಲ್ಲ, ಕೊಡ್ದು ಕೊಟ್ಬಿಟ್ಟೆ ಮುಗಿದು ಹೋಗುತ್ತಾ? ಕೊಡ್ದು ಕೊಟ್ಟು ಬಿಡ ಒಂದು ರೊಕ್ಕ ಒಂದು.
ಆಯ್ತು ಸರ್, ಕೊಡ್ತೀವಿ ತೊಗೊಳ್ರಿ
ಹಾಂ,
ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡಂಗಿಲ್ರಿ ಅವ.
ಹಂಗ್ಯಾಕೆ ಮಾಡ್ತೀರಿ ನೀನು?
ಸರ. ಭಾಳ ಬಿಜಿ ಇದ್ದೀವಿ ನಾವು.
ಅಲ್ಲ, ಓನರ್ ಅವ್ರು ರಿಸೀವ್ ಮಾಡಿ ಹೇಳ್ಬೇಕು ಅಣಿ ಅವ್ರದ್ದು.
ಅಲ್ಲ, ಭಾಳ ಬಿಜಿ ಇದೆ ಅಂತಂದ್ರ
ಹಾಂ, ಇನ್ನೊಂದು ಎರಡು ತಿಂಗಳು ತಡ್ರಿ ಅಂತಂದು.
ಆಯ್ತು ಸರ್, ಸರ್ ಕೊಡೋಣ ತೊಗೊಳ್ರಿ. ನಾ ಸರ್
ಹಾಂ, ಮತ್ತೆ
ಯಾವಾಗ ಯಾವಾಗ ಕೊಡ್ತಿ ನೋಡ್ರಿ?
ನಮ್ಗೆ ಒಂದು ವಾರ ಒಂದಿನ ಟೈಮ್ ಕೊಡಿ ಸರ್,
ಈಗ ಈಗ ಅವರು ನನ್ನ ಕೇಳ್ತಾರ ಅವ್ರು, ನಾ ಎಲ್ಲಿ ನಾ ಕೊಡುಲ್ಲ ಅವ್ರಿಗೆ ಹೊಳ್ಳಿ ಕೈಲಿದ್ದ.
ನನಗ ರೊಕ್ಕ ಕೊಟ್ರ ಹಾ ನಿಮ್
ಕೊಡ್ತೀನಿ ರೀ ಸರ್, ಒಂದಿನ ಟೈಮ್ ಕೊಡಕ್ಕೆ ಬಿಡ್ರಿ ಅವ್ರಿ.
ಹಾಂ, ಮತ್ತೆ
ನಾವು
ಒಂದಿನ ಇಲ್ಲ, ನಾ ಆರ್ ತಿಂಗಳು ಟೈಮ್ ಕೊಟ್ಟೆ.
ಒಂದಿನ ಇಲ್ಲ, ಈಗ ಆರು ತಿಂಗಳು ಟೈಮ್ ಕೊಟ್ಟಾರ ಅವ್ರು.
ಇವಾಗ ರೊಕ್ಕ ಕೊಟ್ರೆ ಹಂಗಂತ ರೊಕ್ಕ ಕೊಡ್ಲಿಕ್ಕ ಗಾಡಿ ಒಯ್ಯೋ ನಾನು.
ಈಗ ಭಾಳ ಅಂದ್ರೆ ಇನ್ನೊಂದು ತಾಸ್ನ್ಯಾಗ ರೊಕ್ಕ ಕೊಟ್ಬಿಡು, ಇನ್ನೊಂದು ತಾಸು ಟೈಮ್ ಕೊಡ್ತೀನಿ ಈಗ. ಅವ್ರಿಗೆ ಹೇಳ್ತಾನ ಅವ್ರಿಗೆ,
ಸರ. ನಮ್ಗೀಗ ಕಂಡೀಷನ್ ಸರಿ ಇಲ್ರಿ, ಮನೆ ಪರಿಸ್ಥಿತಿ ಸರಿ ಇಲ್ಲ ಏನ್ರಿ, ಅರ್ಥ ಮಾಡ್ಕೊಡಿ ಸ್ವಲ್ಪ ಪರಿಸ್ಥಿತಿ ನಮ್ಮದು.
ನಿಂದ ಮಣಿ, ಹಾಂ,
ಏನ ಒಂದಿನ ಟೈಮ್ ಕೊಡಕ್ಕೆ ನಾ ಕೊಡ್ತೀನಿ, ಕೊಡ್ದಿದ್ರೆ ಮತ್ತೆ
ನಿನ್ನ ಮಣಿ ಪರಿಸ್ಥಿತಿ ನೋಡಕತ್ರ ಅವ್ರದ್ದು ವಜ್ಜಿರ್ತದ ಮಣಿ ಪರಿಸ್ಥಿತಿ.
ಸರ ನಾವು ಇಷ್ಟು ದಿನ ತಡೆದನ್ರಿ, ಇನ್ನೊಂದು ದಿನ ತಡಿಯೋದು ಸರ್ ಅಷ್ಟೇನೆ.
ಹಾಂ,
ಆಗುದಿಲ್ರಿ ನಮ್ಗ, ಆಗುದಿಲ್ಲ ಆಗುದಿಲ್ಲ.
ಆಗುದಿಲ್ಲ ಅಂತಾರ ಅವ್ರ.
ನಮ್ಗೆ ರೊಕ್ಕ ಬೇಕ,
ಈಗ ನಮ್ನ ಕೇಳ್ತಾರ ಅವ್ರು, ನಾವ್ ಕೈಲಿಂದ ಕೊಡು ನಾ ಅವ್ರಿಗೆ ಹೆಂಗ್ ಮಾಡೋದು ಈಗ?
ನಾನು ರೊಕ್ಕ ಬೇಕಿಲ್ಕ ಗಾಡಿ ಒಯ್ಯೋ ನಾನು.
ಏನು ಮಾಡ್ತೀರಿ ಮಾಡ್ರಿ ಸರ್, ನೀವು ಹಿರಿಯರ ಬಂದಿರಿ ಹಿರಿಯರು, ನೀವು ಅದು ಏನು ಬಗೆಹರಿಸ್ತೀರಿ ಬರ್ಸ್ರಿ ಸರ್.
ಇಲ್ಕಂಗ್ ಗಾಡಿ ಒಯ್ತಾರಂತ ಅವ್ರು.
ಇಲ್ಲ, ಬಗೆ ಹರ್ಸಕ್ ಏನಿಲ್ಲ, ಗಾಡಿ ಹೋಯ್ತ ನೋಡ್.
ಅಲ್ಲ, ಈಗ ಗಾಡಿ ಒಯ್ತಾರಂತಾರ ಅವ್ರು.
ಗಾಡಿ ನಾವ್ ಗಾಡಿ ಒಯ್ತೀವಿ ಇಲ್ಲಪ್ಪ ಅಂದ್ರೆ ನಾವ್ ರೊಕ್ಕ ಬೇಕ.
ಹೆಂಗ್ ಮಾಡ್ತೀವಿ ಈಗ? ಇನ್ನೊಂದ್ ತಾಸು ಟೈಮ್ ಕೊಡ್ತೀನಿ ಈಗ, ಯಾರಿಗಾರ ಫೋನ್ ಪೇ ಮಾಡಿ ಹಾಕ್ಸ್ಕೊಂಡು ಅವ್ರಿಗೆ ಕೊಡೋದು ಕ್ಲಿಯರ್ ಮಾಡ, ಅವ್ರು ಕ್ಲಿಯರ್ ಮಾಡಿ,
ಅಲ್ಲ, ಕಾಲ್ ಎದಕ್ ರಿಸೀವ್ ಮಾಡಂಗಿಲ್ಲ, ಕಾಲ್ ಎದಕ್ ರಿಸೀವ್ ಮಾಡಂಗಿಲ್ಲ?
ಸರ ನಮ್ಮದು ಕಂಡೀಷನ್ ಸರಿ ಇಲ್ರಿ.
ಅವ್ರು ಕ್ಲಿಯರ್ ಮಾಡವ್ರು.
ಏನ್ ಕಂಡೀಷನ್ ಸ್ವಲ್ಪ ಕೊಡ್ತೀವೋ ಗಾಡಿ ಒಯ್ಲೋ ನೋಡ್ರಿ ಪ್ರಭುವನರ. ಈಗ ನೀವು ಹೆಂಗ್ ಅಂತೀರಿ ನಾವ್ ಹಂಗ ಅದ್ರ ಮ್ಯಾಲ ರೆಡಿ. ಈಗ ಅವ್ರು ನೀವ್
ಏ ಹೆಂಗ್ ಮಾಡ್ತೀವೋ ಈಗ?
ಏ ನನ್ನ ಹತ್ರ ಇಲ್ಲಪ್ಪ ದುಡ್ಡು, ನನ್ನ ಹತ್ರ ರೊಕ್ಕ ಇಲ್ಲ ಈಗ.
ಅವ್ನ್ ಕೊಡ್ತೀಯಲ್ಲ? ಹಾ,
ಏ ಇಲ್ಲ ಅಂದ್ರೆ ಬಿಡಂಗಿಲ್ಲ ನಾವು.
ಏ ನಾ ಕೊಡುದಿಲ್ಲ ಹೋಗೋ, ಅದೇನು ಮಾಡ್ಕೋತಿ ಮಾಡ್ಕೊ ಹೋಗ.
ಏ ಕೊಡುದಿಲ್ಲ ಅಂದ್ರೆ ಯಾಕ? ನೀ ಇಸ್ಕೊಳ್ಳೋ ಹೊತ್ನಾಗೆ ಮಾಡಿದಿ ನೀನ, ಇಸ್ಕೊಳ್ಳೋ ಹೊತ್ನಾಗ ನನಗೆ ಅದನ್ನ ಹೇಳಕ್ ಹೋಗ್ಬೇಡ.
ನಾ ಕೊಡುದಿಲ್ಲ ಕೊಡುದಿಲ್ಲ, ಅದೇನು ಮಾಡ್ಕೋತಿ ಮಾಡ್ಕೊ
ನೀ ಇಸ್ಕೊಳ್ಳೋ
ಏ
ಹೋಗ.
ಹೊತ್ನಾಗೆ ಮಾಡಿದ, ಇಸ್ಕೊಳ್ಳೋ
ಏ ತಡಿ ತಡಿ ತಡಿ,
ಏ
ಹೊತ್ನಾಗೆ ಮಾಡಿನ.
ಏಯ್
ಏ ನನ್ಗೆ ಅದನ್ನ ಹೇಳಕ್ ಹೋಗ್ಬೇಡ, ನಾನು ರೊಕ್ಕ
ಏನಿಂದ
ಏಯ್ ಏಯ್ ತಡಿ ತಡಿ ತಡಿ
ಬೇಕು ನನಗ, ನನಗೆ ಅದನ್ನ
ಏನಿಂದ ನಾ
ತಡಿ ತಡಿ,
ಹೇಳಕ್ ಹೋಗ್ಬೇಡ.
ಕೊಡುದಿಲ್ಲ
ಮೊದಲೇ ರೊಕ್ಕ ಯಾಕೆ ಇಸ್ಕೊಂಡಿ?
ಹಾ ತಡ್ರಿ, ಓಯ್ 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 ಓಯ್,
ಕೊಡುದಿಲ್ಲ.
ಮೊದಲ ಯಾಕೆ ರೊಕ್ಕ ಇಸ್ಕೊಂಡಿ ನೀನ?
ನಿಂದ್ರಿ ನಿಂದ್ರಿ ನಿಂದ್ರಿ. ಹಾ,
ಹಾ
ನನಗೆ ರೊಕ್ಕ ಬೇಕಾ, ರೊಕ್ಕ ಬೇಕು ನನಗ.
ಏಯ್ ತಡಿ ತಡಿ ತಡಿ, ಮುಗ್ಸುನ್ ತಡ್ರಿಯಪ್ಪ.
ಮೊದಲ ರೊಕ್ಕ ಯಾಕೆ ಇಸ್ಕೊಂಡಿ ನೀನ?
ಇದನ್ನ ಹಿಂಗ್ ಮಾಡ್ರಿ ಒಂದುಲಿದ ಕೂಡಿಸಿ ಮುಗ್ಸುನ್ ತಡ್ರಿ.
ನನಗೆ ಅದನ್ನ ಏನು ಹೇಳಕ್ ಹೋಗ್ಬೇಡ. ಏ ಇಲ್ರಿ ಇಲ್ರಿ, ಅವ್ರು ಬಾಳ ಸತ ಹೇಳಕತ್ತವ.
ಏ ಇಲ್ಲ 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 ಇಲ್ಲ, ಅವಂಗೂ
ಅಲ್ರಿ, ಒಂದಿನ ಟೈಮ್ ಕೊಡ್ತಾರೆ
ಏನ್ ಬಡಿತೀನಿ ನನ್ನ?
ಹೇಳೋಣ ಏ
ಕೊಡ್ತಾ ಇಲ್ಲ ಇವ್ರ.
ಬಡಿತೀನಿ ಏ ಬಡಿತೀನಿ ನನ್ನ ಬಡಿತಿ ಬಡಿ ನೀನು.
ಹೇಳೋಣಂತ, ಏ ಏ ಏ
ಏನಿಂದ
ನನಗೆ ಅದನ್ನ ಹೇಳಕ್ ಹೋಗ್ಬೇಡಿ.
ಏ ಹೇಳೋಣ, ಏ
ಏನಿಂದ
ನನಗೆ ರೊಕ್ಕ ಬೇಕ, ನನಗೆ ರೊಕ್ಕ ಬೇಕ.
ಏ ಏ ಏ
ಹೆಂಗ್ ಮಾಡೋ ಈಗ?
ಕೊಡುದಿಲ್ಲ,
ರೊಕ್ಕ ಕೊಡ,
ಹಾ ಹಾ ಮುಗ್ಸುನ್ ಮುಗ್ಸುನ್,
ಅದೇನ್ ಮಾಡ್ಕೋತಿ ಮಾಡ್ಕೊ ಹೋಗ.
ರೊಕ್ಕ ಕೊಡ ನಡಿ. ನಾ ಗಾಡಿ ಹೋಯ್ತು ನೋಡ.
ತಡಿ ತಡಿ ತಡಿ. ಹಾ, ಏ ಬಾಯ್ ಬಾಯ್ ಲೇ ಬಾಯ್
ಹಂಗಾರ ಏನ್ ಮಾಡವ ನಿನಗ? ನಾ ಗಾಡಿ ಒಯ್ಯ ನೋಡ.
ಹಾ ತಗೊಂಡ್ ಹೋಗ.
ಗಾಡಿ ಹೋಯ್ತೀನಿ ನಾ.
ಬಾಯ್ ಬಾಯ್ ಬಾಯ್.
ರೊಕ್ಕ ಕೊಡ್ಲಿ, ರೊಕ್ಕ ಕೊಟ್ಟಿನಂದ್ರ ನಿನ್ ಸಂಬಂಧ ನನ್ನ ಬೇಡ, ನನ್ನ ಸಂಬಂಧ ನಿನ್ನ ಬೇಕಾಗಿಲ್ಲ.
ಇವ್ರು ಏನು
ನೀನ್ ನನಗೆ
ನನಗೂ ಬೇಕಾಗಿಲ್ಲ,
ಮಾರಾಯ, ಇವ್ರು ಜಗಳ ಬಿಡ್ಸಾಕ್ ಬಂದ್ರ
ಹೇಳಕ್ ಹೋಗ್ಬೇಡ. ಏ ನನಗೆ ಅದನ್ನ ಹೇಳಕ್ ಹೋಗ್ಬೇಡ.
ನನಗೂ ಬೇಕಾಗಿಲ್ಲ ನಿನ್
ಆ ನಿನ್
ಜಗಳ
ಸಂಬಂಧ, ನನಗೂ ಬೇಕಾಗಿಲ್ಲ,
ಸಂಬಂಧ ಇವ ಏನ್ ರೊಕ್ಕ
ಬಗೆಹರ್ದಿಲ್ಲ, ಇವ್ರು ಏನ್ ಮಾಡಾಕತ್ತಾರ
ಹೋಗ.
ಇಸ್ಕೊಂಡಿಲ್ಲ ಅವಾಗಿದ್ದ ನೀನ್ ರೊಕ್ಕನ ಬೇಕಾಗಿಲ್ಲ.
ಇವ್ರು ಮಾರಾಯ? ಅಲ್ಲಿ ಒಬ್ರು ಹಿರಿಯದಾರ, ಹಿರಿಯರ್ನ ಕರ್ಕೊಂಡ್ ಹೋಗಿ ಬಗೆಹರ್ಸಕ್ ಬರ್ತ.
ಹಾ ನೀನ್ ರೊಕ್ಕನ ಬೇಕಾಗಿಲ್ಲ, ನೀನ್ ಏನ್ ಬೇಕಾಗಿಲ್ಲ.
ಹಿಂಗಾರ ಒಂದುಲಿದ ಹಿರಿಯ. ಓಯ್ ನೀವು ಸುಮ್ಮಿರ್ರಿ, ಅಲ್ಲಿ ಒಬ್ರು ಓಯ್ ಹಿರಿಯರ್.
ನನಗೂ ಬೇಕಾಗಿಲ್ಲ ನಿನ್ ಫ್ರೆಂಡ್ಶಿಪ್.
ಅಲ್ಲಿ ಅವ್ರ ಅಣ್ಣಾರ್ತಿ ಕರ್ಕೊಂಡು ಹೋಗಿ ನಾ ಬಗೆಹರಿಸ್ತೀನಿ, ಜಗಳ ಮಾಡ್ಬೇಡ್ರಿ.
ಏನ್ ಮಾಡ್ತೀರಿ ಮಾಡ್ರಿ ನೋಡ್ರಿ, ನನಗ್ ಮಾತ್ರ ನನ್ ರೊಕ್ಕ ಬೇಕ.
ಏ ನಿಮ್ದು ಬಗೆಹರಿಸ್ತಾರ ನಾನು.
ಹಾ
ಅಲ್ರಿ ಸರ್, ಅಲ್ರಿ ಒಂದ್ ಒಂದಿನ ಟೈಮ್ ಕೊಡ್ ಕೊಡೋಣ.
ಏ ಅಲ್ಲಿ ಒಬ್ರು ಹಿರಿಯರ್ ಅದಾರ, ಅವ್ರ ಕರ್ಕೊಂಡು ಹೋಗ್ತೀವಿ, ಮುಗಿಸ್ತೇವೆ.
ಎಲ್ಲಿ ಯಾರಂತ ಕರ್ಕೊಂಡು ಹೋಗಿರೋ ಗೊತ್ತಿಲ್ಲ, ನನಗ್ ನನ್ ರೊಕ್ಕ ಬೇಕು ಇವತ್ತು.
ಆಯ್ತು, ಈಗ ಹೋಗುಣ್ರಿ ಈಗ ಅಲ್ಲಿ.
ಇಲ್ಲಪ್ಪ ಅಂದ್ರ ನನಗ ಅವನ್ ಅವನ್ ಸಂಬಂಧ ಬೇಕಲ್ಲ, ಅವಂಗ ನನ್ನ ಸಂಬಂಧ ಬೇಕಲ್ಲ.
ಹಾ ಈಗ ಅಲ್ಲಿಗೆ ಹೋಗುಣ್ರಿ.
ಗೆಳತನ ಇವತ್ತಿಂದ ನಾವು
ಆತೇನ ನಿನ್ ದೋಸ್ತಿ
ಇಲ್ಲ
ಬೇಕಾಗಿಲ್ಲ.
ನಮ್ಗೆ ಬೇಡ ಬೇಡ ಹೋಗ.
ಇಲ್ಲ ಇಲ್ಲ, ಅಲ್ಲಿ ಹೋಗಿ ಹೋಗುಂಬರ್ರಿ ಈಗ.
ಹಾ, ನಿನ್ ರೊಕ್ಕ ಇಸ್ಕೊಳ್ಳೋದ್ನ ದೋಸ್ತಿ ಬೇಕಾಗಿತ್ತು, ರೊಕ್ಕ ಹೊಳೆ ಕೊಡೋದ್ನ ಯಾಕೆ ದೋಸ್ತಿ ಬೇಕಾಗಿಲ್ಲ ನಿನಗ?
ಬರ್ರಿ ಅಲ್ಲಿ ಹೋಗಿ ಅಲ್ಲಿ ಹೋಗಿ ಮುಗ್ಸುಂಬರ್ರಿ ಅಲ್ಲಿ.
ಆಯ್ತ್ ನಡ್ರಿ,
ಏನ್ರಿ ಹಿಂಗ್ ಕೊಡುವರ್ಗೆ
ಹಾ ನಡ್ರಿ.
ಯಾರಂತ ಗೊತ್ತಿರಿ
ಏನು ನಾವು ಓಡಾಡ್ತೀವಣ್ಣ ಮನಿ ಬಿಟ್ಟ?
ನೀವು ಓಡಿ ಹೋಗೋ ಬಿಡು, ನನಗೆ ಅದನ್ನ ಹೇಳಕ್ ಹೋಗ್ಬೇಡ, ನನಗ ನನ್ ರೊಕ್ಕ ಬೇಕ, ನನಗ ಅದನ್ನ ಹೇಳಕ್ ಹೋಗ್ಬೇಡ.
ಏನ್ರಿ ಮಾತಾಡೋದು? ಏನು ನೀನ್ ಮಾತಾಡೋದು?
Okay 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 okay
ಅವ್ನು ಯಾರಂತ ಕರ್ಕೊಂಡ್ ಹೋಗ್ತಾರ ನೋಡ, ಅಲ್ಲಿ ಏನ್ ಮಾತಾಡ್ತಿ ಮಾತಾಡ್ಬಾ. ಹಾ, ಅವ್ರು ಯಾರು
ಬರ್ರಿ, ಅದಾರ ಬಗೆಹರ್ತಾರ, ಬರ್ರಿ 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 ಬರ್ರಿ.
ಆತ ನಡಿ, ಆತ ಆತ್ ನಡಿ, ಅದೇನ್ ಮಾತಾಡೋದು ಮಾತಾಡೋಣ ಅಂತ.
ಯಾರು ಹಿರಿಯರ್ ಅದಾರ ಬರ್ರಿ ಅಲ್ಲಿ. ಬರ್ರಿ.
ಯಾರಂತ ಬಗೆಹರಿಸ್ತಾರ ಬಗೆಹರಿಸ್ರಿ, ರೊಕ್ಕ
okay.
ಏ ಬರ್ರಿ ಬರ್ರಿ, ಅದಾರ ಬರ್ರಿ, ಹಿರಿಯರ್ ಅದಾರ ಬರ್ರಿ ಅಲ್ಲಿ.
ಕೊಡ್ತೀರಿ ನೀವು. ಹಾ, ನಮಸ್ಕಾರ.
ಹಾ, ನೋಡ್ರಿ ಬರ್ರಿ.
ನಮಸ್ಕಾರ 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 ಪ್ರಭು, ಬರ್ರಿ.
ನಮಸ್ಕಾರ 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 ರೀ. ಹ್ಞೂ ತೊಂದ್ರೆ ಏನಾರ ಏನ್ ಇವ್ರು ಲಿಗಾಡಿತ್ರಿ ರೊಕ್ಕ ಲಿಗಾಡಿ ರೊಕ್ಕ ಇದು ನೋಡ್ರಿ, ರೊಕ್ಕ ಇಸ್ಕೊಂಡಿದ್ರಿ ಇವ್ರು ಇವ್ರ ಕಡೆ.
ಬಾದರ್ಸ್ ಬಂದ್ರಿ ಈ ಕಡೆ? ಹಾಂ ರೀ ಹಾಂ ರೀ ಹಾಂ ಹಾಂ ರೀ ಹಾಂ ರೀ
ಆರ್ ತಿಂಗಳಾದ್ರಿ ಇಸ್ಕೊಂಡ್, ಆರ್ ತಿಂಗಳ ಅವ್ರು ಇವ್ರು ರೊಕ್ಕ ಕೊಡೋಲ್ರಿ ಇವ್ರು.
ಹಾಂ ಹಾಂ ಬರಬರ.
ಇವ್ರು ಈಗ ನಮಗ್ ಗಂಟು ಬಿದ್ದಾರ್ರಿ ಈಗ ಇವ್ರು. ನೀವು ನಡಕ್ ಹಿರಿಯರಾಗಿರಿ, ಅವ್ರು ರೊಕ್ಕ ಕೊಡ್ತೀರಿ ಅಂತಂದ್ ಇವ್ರು ಏನ್ ಮಾಡಿದ್ರು ಕೊಡವಲ್ರಿ ಇವ್ರು.
ಇವರು
ಅಲ್ರಿ ಸರ್, ನನಗ ಆರ್ ತಿಂಗಳ ದಿವಸ ಆತ್ರಿ. ಫಸ್ಟ್ ಗೆ ಆರ್ ತಿಂಗಳ ಮೊದ್ಲಕ ಒಂದ್ ರೊಕ್ಕ ಬೇಕಪ್ಪ, ಹಿಂಗ ಹಿಂಗ ನಂಗೆ ಸಮಸ್ಯೆ ಐತಿ ಅಂತ ಹೇಳಿದ.
ಹಾಂ ಹಾಂ
ಬಟ್ ನನಗ ಸಮಸ್ಯೆ ಇದ್ದಿದ್ದು ಇಟ್ಕೊಂಡು ಗೆಳೆಯ ಬೇಕಂತಂದ ನಾ ರೊಕ್ಕ ಕೊಟ್ಟೇನ್ರಿ ಅವಂಗ.
ಹಾಂ
ಅಂತ ಪರಿಸ್ಥಿತಿ ಪದ ಬಹಳ ಗಂಭೀರ ಇತ್ತು ನನಗ. ಅಂತಾರ ರೊಕ್ಕ ಕೊಟ್ಟಿನಿ ಅವಂಗ. ರೊಕ್ಕ ಕೊಟ್ಟಿಂದಾಗ ಹೊಳ್ಳಿ ನಿನಗ್ ನನಗೀಗ ಸಮಸ್ಯೆ ಬಂದೈತಿ, ಅಂತ ಸಮಸ್ಯೆ ನನ್ ರೊಕ್ಕ ಬೇಕಂತಂದ್ರ ಆರ್ ತಿಂಗಳ ದಿವಸ ಕಾಲ್ ಮಾಡಕತ್ತೀನಿ, ಕಾಲ್ ರಿಸೀವ್ ಮಾಡೋಲ್ಲ. ನಾನ್ ನೋಡಿದ್ರ ರೊಕ್ಕ ಕೊಡೋ ಆ ಕಡೆ ಅಶೋಕಣ, ಮತ್ತ ಅಲ್ಲಿ ತನ್ನ ಲವರ್ ಕರ್ಕೊಂಡು ಮೊನ್ನೆ ಬೈಕ್ ಮ್ಯಾಗ ಹೊಂಟಾನ.
ಹ್ಞೂ ಹ್ಞೂ ಹ್ಞೂ
ನಾನ್ ನೋಡ್ದವನ ಸ್ಪೀಡ್ ಹೋಕಣ ಇವ. ಆ ಹುಡುಗಿಯರ್ ಕರ್ಕೊಂಡ್ ಅಡ್ಡಾಡ್ಬೇಕಾದ್ರ ರೊಕ್ಕ ರೂಪಾಯಿ ಬರ್ತಾವ, ಹಾ ಎಂಜಾಯ್ ಮಾಡಕ್ ರೊಕ್ಕ ಬರ್ತಾವ. ನನಗ ರೊಕ್ಕ ಕೊಡ್ಬೇಕಾದ್ರ ರೊಕ್ಕ ಬರಲ್ಲ ಅಂದ್ರ ಅರ್ಥ ಆಗ್ಬೇಕಲ್ರಿ ಇವಂಗ. ಅದಕ್ಕ ಇವ್ರು ಪ್ರಭು ಅಣ್ಣಾರ್ ನಡಕರ ಹಿರಿಯರಾಗ್ಯಾರ ಇವ್ರು. ಅವ್ರು ಕರ್ಕೊಂಡು ನಾವ್ ಜಗಳ ಮಾಡಕತ್ತಿದ್ವಿ, ಈಗ ನಿಮ್ಮ ಹತ್ರ ಕರ್ಕೊಂಡ್ ಬಂದಾರೆ. ಅದಕ್ಕೆ ನೀವೇನ್ ಹೇಳ್ತೀರಿ ಹೇಳ್ರಿ ನಮ್ಗೆ.
ಹೆಂಗಾಗಿ ಬಗೆಹರ್ಸ್ಕೊಂಡ್ರಿ ಇದನ್ನ?
ಮಾಡು.
ಇವ್ರ ಕೊಡಾಕೋಲೆ ಅಂತಾರ್ರಿ.
ನೋಡಪ್ಪ, ಒಂದ್ ನಿಮಿಷ, ನಾನು ಲವರ್ನವ್ರ ಕರ್ಕೊಂಡು ಹೋಗ್ತೀನಿ, ನಾನು ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ.
ಏ ಮತ್ ನನ್ ರೊಕ್ಕ ಕೊಡುವ ನೀನ, ನನ್ ರೊಕ್ಕ ಕೊಡು ನೀನ, ನನ್ ಬರೀ ಹೇಳಕ್ ಹೋಗ್ಬೇಡ ನೀನ.
ಅದ್ ನಿನ್ಗೆ ಬೇಕಾಗಿಲ್ಲದ ಏನು ನೀನ್ ಲವರ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದೀಯ ನೀನು?
ಹೌದು, ಮತ್ತೆ ಕರ್ಕೊಂಡ್ ಹೊಂಟಿದ್ದಲ್ಲ ನೀನ, ಆ ಪಾರ್ಕ್ನಾಗ ಕರ್ಕೊಂಡ್ ಅಡ್ಡಾಡ್ಕತ್ತಿದ್ದಲ್ಲ ನಿನ್ನ ನಿಮ್ ಲವರ್ ನೀನ.
ನಾ ಯಾರನ್ನ ಕರ್ಕೊಂಡು ಹೋಗ್ತೀನಿ, ನಾನು ಏನ್ ಬೇಕಾದ್ ಮಾಡ್ತೀನಿ, ನನ್ನ ಪರ್ಸನಲ್ ವಿಷಯ ಅದ್ ನೀನೇನ್ ಕೇಳ್ತೀಯ ಅದನ್ನ?
ನೀನ್ ಪರ್ಸನಲ್ ವಿಚಾರ ಇದ್ರ ನಾನ್ ರೊಕ್ಕ ಕೊಡ, ನಿನ್ನ ಪರ್ಸನಲ್ ವಿಚಾರ ಮಾತಾಡಂಗಿಲ್ಲ ನಾನು.
ಏ ಏ ನಿನ್ ಪರ್ಸನಲ್ ವಿಷಯ ಇರ್ಲಿ, ತಡಿ, ನಿನ್ ಪರ್ಸನಲ್ ವಿಷಯ ಇರ್ಲಿ.
ಹಾ, ನಾನು
ಅವ್ರ ರೊಕ್ಕ ಅವ್ರು ಕೊಟ್ಟು ನೀನ್ ಲವರ್ ಕರ್ಕೊಂಡ್ ಹೋಗ್ತೀಯ,
ಆಮೇಲೆ ಮಾತಾಡ್ ನೀನ.
ಕೊಡ್ತೀನಿ ಅಂತ ಹೇಳಿ ಅವಂಗ
ನೀ ಯಾರನ್ನ ಕರ್ಕೊ. ನಾವ್ ಎಷ್ಟ್ ದಿನ ಅದ
ಹೌದ್, ನಾನ್ ನೂರ್ ಮಾತಾಡವ, ನಾನ್ ನೂರ್ ಮಾತಾಡವ, ನಾನ್ ನೂರ್ ಮಾತಾಡವ, ನನಗ ನಾನು
ಒಂದಿನ ಟೈಮ್ ಕೊಡಿ ಅಂತ ಹೇಳಿನಿ, ಒಂದಿನ ಟೈಮ್ ಕೊಡಿ ಅಂತ ಹೇಳಿ ನಾನು ನಿನ್ಗ.
ಎಷ್ಟ್ ದಿನ ಅದ ಎಷ್ಟ್ ದಿನ? ಏ ಏ ತಡಿ, ಜಗಳ ಮಾಡ್ಬೇಡ್ರಿ, ಜಗಳ ಮಾಡ್ಬೇಡ್ರಿ.
ಹೇಳಕ್ ಹೋಗ್ಬೇಡ, ನಾನು ನೂರ್ ಮಾತಾಡವ ನಾನು.
ಬಗೆಹರ್ಸಕ್ ನಾ ಹಿರಿಯರ್ ಇದೇವ್ ಇಲ್ಲಿ.
ಈಗ ಈಗ ನಮ್ಮ ಮೊದಲ
ಹಾ
ಏನ್ರಿ ಅಣ್ಣ, ಸ್ವಲ್ಪ ಟೈಮ್ ಕೊಡೋದನ್ನ ಕೊಡ್ತಾ ಇಲ್ರಿ
ತಡಿ ಒಂದ್ ನಿಮಿಷ ತಡಿ,
ನಡಿ.
ಸರ್ ಇವ್ರ.
ನಾನು ಹೇಳ್ತೇನೆ ನಿನಗೆ. ಈಗ ಅವ್ರ ದುಡ್ಡು ನಿಂಗೆ ಅಂತ ಕೊಟ್ಟದಾನೆ.
ಹಾ
ಹಾ ರೀ,
ಕೊಟ್ಟಾರ ಬಿಡ್ರಿ, ಅಂದ್ ಅದ್ರಾಗ ಏನಿಲ್ಲ, ಕೊಟ್ಟಾರ.
ಒಂದು ನಿಮಿಷ ಪೂರ ನಾ ಮುಗಿಸ್ತೀನಿ, ಕೇಳು ಒಂದು ಮಾತು. ನಮ್ದು ಅವನ ಪರಿಸ್ಥಿತಿ ಎಂಥ ಸಿಚುವೇಶನ್ ಇರ್ತೈತಿ, ನಿನಗೆ ದುಡ್ಡು ಸಹಾಯ ಮಾಡಿರ್ತಾನೆ, ಏನೋ ಕಷ್ಟ ಇರ್ತೈತೆ ಅವ್ನ್ದು.
ಹಾ ಹೇಳ್ರಿ ಅಣ್ಣ.
ಅಂಥ ಕಷ್ಟದಾಗ ಗೆಳೆಯಾಗ ಒಂದು ಸಹಾಯ ಮಾಡ್ಬೇಕು ಅನ್ನೋದು ಇಂದ ಕೊಟ್ಟಿರ್ತಾನೆ ನಿನ್ನ ದುಡ್ಡು. ನೀನು ಅವನ್ಗೆ ಸರಿಯಾಗಿ ಒಂದಿಷ್ಟು ಟೈಮ್ ತೊಗೊಂಡು ಮುಟ್ಟಿಸ್ಬೇಕು. ಯಾಕಂದ್ರೆ ಇದು ಅನ ಅಂತಂಬ್ರಲ್ಲ, ಈಗ ದುಡ್ಡು ಏನೋ ಕಷ್ಟ ಪರಿಸ್ಥಿತಿ ಅವಂದು ಇರ್ತೈತಿ, ನಿನಗೆ ಗೆಳೆಯ ಅಂತೇಳಿ ಸಹಾಯ ಮಾಡಿರ್ತಾನ ಅವ.
ಹ್ಞೂ ರೀ, ಹ್ಞೂ ರೀ ಸರ್.
ಅವಂಗ ನೀ ಏನು ಮಾಡ್ಬೇಕಪ್ಪ, ಟೈಮಿಂಗ್ ತೊಗೊಂಡಿರ್ತೀಯ, ಆ ಟೈಮಿಂಗಿಗೆ ಮುಗಿಸಿರ ಭಾಳ ಉತ್ತಮ ಆಕತಿ. ಯಾಕಂದ್ರೆ ಅಂತಂಬ್ರಿಗೆ ಕಿನ್ನ ಗೆಳೆತನ ಭಾಳ ಇಂಪಾರ್ಟೆಂಟ್. ಎಂತೆಂಥ ಸಿಚುವೇಶನ್ ಬಂದಿರ್ತಾವೆ ಕಷ್ಟ ಗೆಳೆಯಂದ, ಇಂಥಂಥವ್ರು ರಕ್ತ ಕೊಟ್ಟು ಗೆಳೆಯನ ಉಳ್ಸ್ಯಾರ.
ಗೆಳೆಯರ್ನ ಕಳ್ಕೊಬಾರ್ದ. ಹಾ
ಎಂತೆಂಥ ಸಿಚುವೇಶನ್ದಾಗ ಮಣಿ ಅಂತ ಮಣಿ ಒತ್ತಿ ಇಟ್ಟು ತಂದು ಕ್ಯಾಪ್ ಗೆಳೆಯನ ಉಳ್ಸ್ಯಾರ.
ಅಣ್ಣ
ಅಂಥದ್ರಾಗ ಉಪಕಾರ ಮಾಡಿದವ್ರನ್ನ ಮರಿಬಾರ್ದು ಎಂದಿಗೂ.
ಮತ್ ನೀ
ಆತಡ್ರಿ,
ಒಂದಿನ ಟೈಮ್ ಕೊಡಕಡ್ರಿ, ಕೊಡ್ತೀವ್ರಿ.
ಅದಕ್ಕೆ ನಿಮ್ಗೆ ನೀವು ಏನು ಮಾಡಪ್ಪ ಅಂತಂದ್ರೆ ಅವಂಗ ಸಹಾಯ ಮಾಡ್ಯಾನ ನಿನಗೆ, ಅವಂಗ ಮೊದಲು ಮಾಡೋ ಕೆಲಸ ಮಾಡು. ಯಾಕಂದ್ರೆ ಈಗಿನ ಪ್ರಪಂಚದೊಳಗೆ ಗೆಳೆಯನ ಇಂಪಾರ್ಟೆಂಟ್.
ಹ್ಞೂ ರೀ, ಹ್ಞೂ ಕೊಡ್ತೀವಿ ಸರ್, ಹಂಗೇನಿಲ್ಲ, ಕೊಡ್ತೀವಿ ತಗೊಳ್ರಿ.
ಹಂಗಾಗಿ ನಾವು ಹೇಳೋದನ್ನ ಅರ್ಥ ಮಾಡ್ಕೊರ್ರಿ. ಯಾಕಂದ್ರೆ ಗೆಳತಾರ ನೀವು ಗೆಳೆಯರು ನೀವು ಅಗದಿ ನೀವು
ಅವ್ನ ಅವ್ನ ರೊಕ್ಕ ಏನೈತಿ ಅವ್ನ್ ಕೊಟ್ಬಿಡ.
ಆಯ್ತಪ್ಪ, ಕೊಡ್ತೀವಿ ಅಂತ
ಮುಟ್ಟಿಸ್ಬೇಕು.
ಹಾ,
ಹೇಳಿ ಅವಂಗ
ಹಾಂ,
ಮುಗಿಸ್ಬಿಡ.
ಕೊಡ್ತೀವಿ ಅಂತ ಹೇಳಿವಿ, ಆದ್ರೂ ಕೇಳ್ತಾ ಇಲ್ಲ.
ಮುಗಿಸಿದ ರೊಕ್ಕ ಸಂಬಂಧ ಗೆಳೆತನ ಹಾಳು ಮಾಡಕ್ ಹೋಗ
ಆಯ್ತು.
ಅಲ್ಲ, ನೀ ನೀ ಹೆಚ್ಚು ಮಾತಾಡಕೋಬೇಡ.
ಹೋಗ್ಬೇಡ್ರಿ.
ಅವ್ರು ಏನ್ ಹೇಳತ್ತಾರಲ್ಲ ಈಗ ಹಿರಿಯರ,
ಹಾ,
ಹ್ಞೂ ಆಯ್ತು ಹೇಳ್ರಿ,
ಅದ್ರ ಪ್ರಕಾರ ಮಾಡ್ಬೇಕು ನೋಡ್ ನಂಗಷ್ಟ.
ಅದಕ್ಕೆ ಅವ ತ್ರಾಸ ತೊಗೊಂಡು ಕೊಟ್ಟಿರ್ತಾನೆ ನಿನಗೆ.
ಹ್ಞೂ ರೀ,
ಯಾಕಂತಂದ್ರೆ ಅಷ್ಟು ಕಷ್ಟ ಇರ್ತೈತಿ ಗೆಳೆಯನಿಗೆ, ಏನೇ ಇರಲಿ ಎದಕ್ಕೆ ನಿಂದ್ರ ನಿಂದ್ರವ ಅವ ನಿನಗೆ ಅಗದಿ. ಹಾಂ, ಅದಕ್ಕೆ ನೀನು ಸಹಾಯ ಮಾಡ್ಬೇಕು.
ನೀನ್ ಅಂತ ಬರ್ಬರ್ಲ ಯಾರು ಬರ್ಲ, ಗೆಳೆಯ ಬರ್ತಾನ, ಗೆಳೆಯನ್ ಉಳಿಸ್ಕೋ.
ಹಾಂ, ಬರ್ತಾನೆ.
ನಿನ್ನ ರೊಕ್ಕ ಬೇಕಾದಾಗ ಯಾರ ನಿನ್ನ ಸಂಬಂಧಿಕರು ಕೊಟ್ರ ನಿನಗ ರೊಕ್ಕ?
ಹಾ ಹಾ
ನಾ ನಾ ಫೋನ್ ಫೋನ್ ಮಾಡ್ದೆ, ನಾ ಕೊಟ್ಟೆಲ್ಲ. ಗೆಳೆಯ ಅನ್ನೋರ ಅದ್ ಕೆ- ಕಷ್ಟ ಕಾಲಕ್ಕೆ ಬೇಕ.
ಹಾ,
ಆದ್ರೆ ನೀನು ಹೊಳ್ಳಿ ಕೊಡ್ಬೇಕಾದ್ರೆ ನಿನಗೆ ಬೇಕಾಗಿರಲ್ಲ. ಹಾ, ಅದನ್ನ ಕೊಡ್ಬೇಕ.
ಈಗ ಅದಕ್ಕ ರೊಕ್ಕ ಅವ್ರ ರೊಕ್ಕ ಅವ್ರು ಕೊಟ್ಬಿಟ್ಟಾರ ಮುಗಿತಿ, ಕ್ಲಿಯರ್ ಆಗತ್ತ.
ಆಯ್ತು ಹೇಳ್ರಿ.
ನೀ ರೊಕ್ಕನೋ ಸೇಫ್ ಆಗತ್ತ.
ಈಗ ಒಂದು ಕೆಲಸ ಮಾಡ್ರಿ ಪ್ರಭು ಅವ್ರ, ಈಗ ಬರ್ರಿ.
ಹ್ಞೂ ರೀ.
ನಿನ್ನ ಕಷ್ಟ ಕಾಲಕ್ಕೆ ಆಗ್ಯಾನ ಅವ ತಮ್ಮ ನಿನ್ನ ಗೆಳೆಯ.
ಹ್ಞೂ ರೀ, ಆಯ್ತು ಹೇಳ್ರಿ.
ನೀನು ಅದಕ್ಕೆ ಸಹಾಯ ಮಾಡು, ಸರಿ ಮಾಡ್ಕೊಂಬಿಡ್ರಿ.
ಹ್ಞೂ ಆಯ್ತು ಹೇಳ್ರಿ,
ನಿನಗೆ ದುಡ್ಡು ಇದ್ರು ಕೊಡು, ಇಲ್ಲಿ ಕಣ್ಣು ಮೊಬೈಲ್ನಾಗ ಇತ್ತಂದ್ರೆ
ಆಯ್ತು ನೋಡಿ
ಫೋನ್ ಪೇ
ಬಡ ಬಡ ಫೋನ್ಪೇ.
ಸರ್. ಹ್ಞೂ
ಐತಲ್ಲ, ಫೋನ್ ಪೇ ಮಾಡಿಬಿಡ ಅವ್ರಿಗೆ.
ಹಾಂ ತಮ್ಮ, ಹೇಳ್ಬಿಡು ಅವ್ನು
ಹಾ, ಫೋನ್ ಪೇ ಮಾಡಿಬಿಟ್ಟಾರ ಕ್ಲಿಯರ್ ಆಗ್ಬಿಡುತ್ತ.
ಆಯ್ತು ಹೇಳ್ರಿ, ಮಾಡ್ತೀನಿ.
ಹ್ಞೂ, ಫೋನ್ ಪೇ ಮಾಡು.
ಮಾಡಿ.
ಫೋನ್ ಪೇ ನೋಡ್ರ, ರೊಕ್ಕ ಕೊಟ್ಟೆ ಅಂತಂದ್ರ ಆ, ನಿಮ್ದು ನಿಂದ ನಂದು ಸಂಬಂಧ ಹಿಂಗ ಹೋಗತ್ಪ.
ಹಾ, ಇಲ್ಲಿಕಂದ್ರ ಕೊಡ್ಲಿಕ್ಕಂದ್ರ
ಮತ್ ಈ ರೊಕ್ಕ ನೀನ್ ಇದ್ದು ಇರ್ಲಾರ್ದಂಗ ನೀ ಇದು ಮಾಡ್ಕೊಂಡ್
ದೋಸ್ತ,
ರೊಕ್ಕ ಸಂಬಂಧ ಹಾಳಾಗತ್ ನೋಡ.
ಹೋದ್ರ.
ತಪ್ಪಾತ ಇಷ್ಟು ದಿನ ಏನ ಕೊಡ್ತೀನಿ, ಫೋನ್ ಪೇ ಮಾಡ್ತೀನಿ.
ಹಾ ಹ್ಮ್
ಹಾ, ಈಗ ಫೋನ್ ಪೇ ಮಾಡಿಬಿಡ,
ಓಕೆ, ಈ ರೊಕ್ಕದಕ್ಕೋಸ್ಕರ ದೋಸ್ತಿ ಕೆಡ್ಸ್ಕೊಳ್ಳೋದು ಬ್ಯಾಡ ನಾವು ಏನ.
ಕೆಡ್ಸ್ಕೊಳ್ಳೋದು ಬೇಡ.
ಅದಕ್ಕಂತ ಅದಕ್ಕಂತ ನಾನು ಆರ್ ತಿಂಗಳ ದಿವಸ ತಡ್ಕೊಂಡೆ ನಾನು
ಹ್ಞೂ
ಹಾ,
ನಿನ್ ಸಂಬಂಧ. ಈಗ ಅವ್ರ ಹಿರಿಯರ್ ಹೇಳಕತ್ತಾರ ಅನ್ನೋದಕ್ಕ,
ತಪ್ಪಾತ್ಪ ದೋಸ್ತ, ಈ ಫೋನ್ ಪೇ ಮಾಡ್ತೀನಿ ನೋಡ.
ಏ ಫೋನ್ ಪೇ ಮಾಡು, ಫೋನ್ ಪೇ ಮಾಡಿಬಿಡು.
ಹ್ಮ್ ಅವ್ರ ಹಿರಿಯರ್ ಹೇಳಕತ್ತಾರ ಅನ್ನೋದಕ್ಕ ನಾನು ಸಮಾಧಾನ ನಿಂತಾನೆ. ಇಲ್ಲಿಕಂದ್ರ ನಾನು ನಿನ್ ರೊಕ್ಕ ಕೊಡು ಮಟ್ಟ ನಾ ಬಿಡ್ತಿದ್ದಿಲ್ಲ, ನಿನ್ ಗಾಡಿನ ಬಿಡ್ತಿದ್ದಿಲ್ಲ ನಾನು ಇವತ್ತ. ಹಿಂಗಾಗಿ
ಮಾಡ್ತೀನಿ ಫೋನ್ ಪೇ.
ಹ್ಞೂ,
ಹ್ಞೂ ಬಂದ ದೋಸ್ತ,
ನೋಡ್ರಿ ಹಿರಿಯರ, ಅವ್ರ ರೊಕ್ಕ ಅಂತೂ ಕಳ್ಸನ್ರಿ ಅವ.
ಕಳ್ಸಿ ನೋಡ್ರಿ
ಸರಿ ಸರಿ ಸರಿ.
ಹ್ಮ್ ರೊಕ್ಕ ಅಂತೂ ಕಳ್ಸನ್ರಿ. ಈ ರೊಕ್ಕದಿಂದ ನಮ್ ಇಬ್ರು ಸಂಬಂಧ ದೂರ
ಏ
ಗೆಳೆತನ ಹಾಳು ಮಾಡ್ಕೊಳ್ಳೋದು
ಆಗತೈತ್ರಿ.
ಇಲ್ಲ ಇಲ್ಲ,
ಬೇಡಪ್ಪ.
ದೋಸ್ತ.
ಗೆಳತನ ಹಾಳು ಮಾಡ್ಕೊಬಿಡ್ರಿ.
ಒಂದಾರಿ ನೀವು ಇಬ್ರು.
ಇಬ್ರು ಒಂದ, ನೀವು ಒಂದ ಸಹಾಯ ಮಾಡ್ಯಾನ ಅವ್ನು ಮರಿಬೇಡಪ್ಪ.
ಹಾ, ಒಂದಾರಿ
ಇಬ್ರು
ದೋಸ್ತ,
ಇಬ್ರು ಕೂಡ್ರಿ.
ಕೂಡಿ ಇರುವರಿ. ಹಾಂ
ಸಾರಿ,
ಹಾ,
ಹಾಂ
ಇಲ್ಲ,
ಒಂದಾರಿ ಇಬ್ರು, ರೊಕ್ಕ ಸಂಬಂಧ ಹಾಳಾಗ್ಬೇಡ್ರಿ.
ತಪ್ಪಾತ್ಪ, ಕಷ್ಟ ಕಾಲ ಕೊಟ್ಟಿದ್ದಿ, ನಾನು ಇಷ್ಟು ದಿನ ಡಿಲೇ ಮಾಡಿದ್ಕ
ಹಾ,
ಹ್ಮ್
ಸಾರಿ ಕೇಳ್ಬಿಡು.
ಸಾರಿ.
Okay, it's okay.
okay, ಹಾಂ
ನೋಡ, ಇದೇ ರೀತಿಯಾಗಿ ನಮ್ಮ ಇಬ್ರದು ಈ ರೊಕ್ಕ ನೀವು ಹೊಳ್ ಕೊಡ್ಲಿಕ್ಕಂದ್ರ ಸಂಬಂಧ ಕೆಟ್ಟ ಹೋಕಿತ್ತ.
ಹಾ,
ಎಷ್ಟೋ ಆ, ಒಂದ್ ಇಂಥ ವ್ಯವಹಾರದೊಳಗ ಎಷ್ಟೋ ಹಿರಿಯರ್ಗಳ ನಡಕ ಕೂಡ್ಕೊಂಡು ಬಗೆಹರ್ಸಕ್ ಹೋಗಿ ನಿನ್ನ ಜೊತೆ ನಿನ್ ಮಾತ ಜೊತೆ ಮಾತಾಡೋದು, ನನ್ನ ಹತ್ರ ನನ್ನ ಹತ್ರ ಮಾತಾಡೋದು, ಮಾತಾಡಿ ಇಬ್ಬರು ನಡಕ ಒಂದ್ ಭಿನ್ನಾಭಿಪ್ರಾಯ ತಂದು ಅವ್ರ ಬ್ಯಾಳೆ ಬೇಸ್ಕೊಂತಿದ್ರ.
ಹ್ಮ್,
ಆದ್ರೆ ಈ ಹಿರಿಯರ್ ಹಂಗ್ ಮಾಡ್ಲಿಲ್ಲ. ಆ, ನಮ್ಮಿಬ್ಬರು ಸಂಬಂಧ ಹೋಗ್ಲಾ ದೂರ ಆಗ- ಆಗ್ಲಾರ್ದಂಗ್ ನೋಡ್ಕೊಂಡ ನಮ್ ರೊಕ್ಕದ ವ್ಯವಹಾರ ಮುಗಿಸಿ ನಮ್ಮಿಬ್ಬರು ಗೆಳತನ ಉಳಿಸಿದ್ರ. ಆ ನನಗ
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಮಸ್ಕಾರ.
ಬಾಳ ತುಂಬಾ ಧನ್ಯವಾದಗಳ್ರಿ.
ತುಂಬ ಧನ್ಯವಾದಗಳು. ಹ್ಞೂ
ಆ, ಈ ಒಂದು ವಿಡಿಯೋದ ಸಂದೇಶ ಏನಪ್ಪಾ ಅಂತಂದ್ರೆ, ಆ ಇವ ರೊಕ್ಕದ ವ್ಯವಹಾರದೊಳಗ ಗೆಳೆಯರ ಸಂಬಂಧಗಳ ದೂರ ಆಕಿರ್ತಾವ. ಆ ಗೆಳೆಯರ ಸಂಬಂಧ ದೂರ ಆಗ್ಬಾರ್ದಪ್ಪ ಅಂತಂದ್ರ ಒಂದು ರೊಕ್ಕದ ವ್ಯವಹಾರ ಮಾಡಕ್ ಹೋಗ್ಬಾರ್ದು, ಒಂದು ಗೆಳತನದೊಳಗಾಗ್ಲಿ ಸಂಬಂಧದೊಳಗಾಗ್ಲಿ. ಇಲ್ಲಪ್ಪ ಅಂತಂದ್ರ ರೊಕ್ಕದ ವ್ಯವಹಾರ ಮಾಡಿದ್ರ ಹೊಳ್ಳಿ ರೊಕ್ಕ ಕೊಟ್ಬಿಡ್ಬೇಕ. ಅವ್ರು ಯಾವಾಗ ಕಷ್ಟ ಕಾಲಕ್ಕೆ ಆಗಿರ್ತಲ್ಲ, ಅವ್ರ ಕಷ್ಟ ಕಾಲಕ್ಕೆ ಇವ್ರು ಕೊಟ್ಬಿಟ್ರಂದ್ರ ಈ ಸಂಬಂಧಗಳು ಉಳಿತಿರ್ತಾವ. ಆ ಒಂದು ಉದ್ದೇ- ಉದ್ದೇಶಕ್ಕೆ ಒಂದು ಮೆಸೇಜ್ ಸಮಾಜಕ್ಕೆ ಇರ್ಲಿ ಅನ್ನೋದಕ್ಕ ನಮ್ಮದೆಲ್ಲ ಒಂದು ತಂಡದಿಂದ ಒಂದು ಈ ವಿಡಿಯೋ ಮಾಡಿದ್ವಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಆ, Yashawanth_ kannadiga ಒಂದು ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಆ, ಎಲ್ಲ ನಮ್ಮ ಟೀಮ್ ವತಿ ಅಂದ ಒಂದು
All the best.
All the best.
All the best.
All the best.
Cut ಮಾಡಿ.